ತೊಗೊಂಡು ಹೋಗಿದ್ದ ಸರ್.
ಯಾರವ, ಏನು?
ಪ್ರಕಾಶ್ ಗೋಪಿ ಕಂಜರ್ಭಾಟ್ ಅಂತ ಅವನು.
ಹಾಂ
ನಾನು ಕೋಲ್ಹಾಪುರ್ನಾಗ ಹೋಗಿದ್ದೆ.
ಸ್ವಲ್ಪ ಇಲ್ಲ,
ಅಲ್ಲಿಂದ ನಾನು ಕಾಲ್ ಮಾಡಿ
ಈ ಕಡೆ ಈ ಕಡೆ ನೋಡಮ್ಮ, ಸೆಂಟರ್ ನೋಡಿ, ಈ ಕಡೆ ನೋಡಮ್ಮ.
ಹಾಂ
ಅಲ್ಲೇ ನಾನು ಕಾಲ್ ಮಾಡಿ ಕಾಲ್ ಮಾಡಿ ನನ್ಗೆ ಕರ್ದಾನ, ಇಲ್ಲಿ ಬಾ ಹೋಟೆಲ್ಗೆ. ಅಲ್ಲಿ ಕೋಲ್ಡ್ ಡ್ರಿಂಕ್ಸ್ ಕುಡಿಸಿ ನನ್ಗೆ. ಆ ಕೋಲ್ಡ್ ಡ್ರಿಂಕ್ಸ್ ನಾನು ಏನು ಹಾಕಿನ ಗೊತ್ತಿಲ್ಲ, ಏನು ಪಾಯ್ಸನ್ ಹಾಕಿದ್ದ ಏನು ನನ್ ಅವ್ನು ಕೇಳ್ಕೊಂತ ಹೋಗಿದ್ದೆ ನಾನು. ಅಲ್ಲಿಂದ ಹೋಗಿ ನನ್ಗೆ ಬಸ್ನಾಗೆ ತೊಗೊಂಡು ಹೋಗಿದ್ದ, ಎಲ್ಲೇ ಯಾ ಎದ್ರಾಗ ತೊಗೊಂಡು ಹೋಗಿದ್ದ ಅದು ನನಗೆ ಗೊತ್ತಿಲ್ಲ. ತೊಗೊಂಡು ಹೋಗಿ ನನ್ಗೆ ಒಂದು ರೂಮ್ನಾಗ ಇಟ್ಟಿದ್ದ. ಆವಾಗ ನನ್ಗೆ ಹೋಶ್ ಬಂತು.
ಹಾಂ
ಹೋಶ್ ಬಂದ ಮೇಲೆ ನನ್ಗೆ ಕೇಳಿದ್ದೆ ನಾನು, ಎಲ್ಲೇ ಬಂದೀನಿ ನಾನು, ಯಾವ ಊರಾಗ ಅದೀನಿ ಅಂದರು.
ಹಾಂ ಹಾಂ
ಕೇಳಿದ್ರೆ ಹೇಳಿಲ್ಲ. ಮತ್ತು ಆಮೇಲೆ ನೀನು ಹೆಂಗೆ ಹೇಳ್ತೀನಿ ಹಂಗೆ ಕೇಳು ನನ್ನ ಮಾತು ಅಂತ ಹೇಳಿದ್ದ ಅವನು, ಆ ಪ್ರಕಾಶ್ ಅಂತ.
ಹಾಂ ಹಾಂ
ಅವ್ನು ಮತ್ತು ನನ್ಗೆ ಧಮ್ಕಿ ಕೊಟ್ಟಿದ್ದ, ನಿಮ್ಮ ಮಮ್ಮಿ ಡ್ಯಾಡಿಗೆ ಸಾಯಿಸ್ಬಿಡ್ತೀನಿ, ನಿನಗೂ ಸಾಯಿಸ್ಬಿಡ್ತೀನಿ, ನನ್ನ ಮಾತು ಕೇಳಿ ಹೋಗಿ ನೀನು, ಇಲ್ಲಾಂದ್ರೆ ನಿನ್ಗೆ ನೋಡಿ ಏನು ಮಾಡ್ತೀನಿ ಅಂತ ಮುಂದೆ ಹಂಗೆ ಹೇಳಿ ಧಮ್ಕಿ ಕೊಟ್ಟಿದ್ದ ಸರ್.
ಹ್ಞೂ
ಅಲ್ಲ, ಈಗ ಮದುವೆ ಆಗಿದ್ರಲ್ಲ, ಎಲ್ಲಿ ಆಗಿದ್ರಿ, ಏನು?
ಅದು ಮದ್ವೆ ಯಾವ ಊರಾಗ ಆಗಿದೆ ಅಂತ ಅದೂ ಗೊತ್ತಿಲ್ಲ ನನ್ಗೆ. ಕೇಳಿದ್ರು ಹೇಳಿಲ್ಲ ನನಗೂ. ಜಬರ್ದಸ್ತಿ ನನ್ನ ಜೊತೆ ಮದ್ವೆ ಮಾಡಿದ್ದ.
ಹ್ಞೂ ಹ್ಞೂ ಆಮೇಲೆ ಮುಂದೆ ಎಲ್ಲಿ ಇದ್ರಮ್ಮ?
ಹ್ಞೂ ಅಲ್ಲೇ ರೂಮ್ನಾಗ ಇಟ್ಟಿದ್ದ. ಆಮೇಲೆ ನಮ್ಮ ಮಮ್ಮಿ ಡ್ಯಾಡಿ ನ್ಯೂಸ್ನಾಗ ಬಂದಿದ್ದ. ಆವಾಗ ನಾನು ಆ ನ್ಯೂಸ್ ನನ್ಗೆ ತೋರಿಸಿದ್ದ. ಆಮೇಲೆ ಅಂದಾನ, ನಿಮ್ಮ ಮಮ್ಮಿ ನಿಮ್ಮ ಡ್ಯಾಡಿ ಅಂಗ್ಡಿ ಇದು ಕೆಲಸ ಕಡೆ ಅದೀನಿ ಅಂತ ಹೇಳಿ ನನ್ಗೆ ಧಮ್ಕಿ ಕೊಟ್ಟಿದ್ದ. ಅಲ್ಲೇ ಹೋಗಿ ನಿಮ್ಮ ಡ್ಯಾಡಿಗೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ನನ್ಗೆ ಹಂಗೆ ಹೇಳಿದ್ದ. ನಾನು ಅಂದೀನಿ, ಅವ್ರು ಅಂದ ನನ್ಗೆ, ಪ್ರಕಾಶ್ ಅವ್ರು ಅಂದಿದ್ದ, ನನ್ನ ನಿನ್ಗೆ ಪೊಲೀಸ್ ಸ್ಟೇಷನ್ ಕ ತೊಗೊಂಡು ಹೋಗ್ತೀನಿ, ಅಲ್ಲಿ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದ.
ಕ್ಯಾಮ್ರಾ.
ನಾನು ಆಯ್ತು ಬಿಡು, ನಾನು ಕೊಡ್ತೀನಿ ಅಂತ ಹೇಳಿ ನಮ್ಮ ಮಮ್ಮಿ ಡ್ಯಾಡಿ ಸಪೋರ್ಟ್ನಾಗ ಬಂದಿದ್ದೆ. ನಮ್ಮ ಮಮ್ಮಿ ಡ್ಯಾಡಿ ಬೇಕು ನನಗೆ, ಎಜುಕೇಷನ್ ಬೇಕು, ಇಂಥ ಇಂಥ ಕೆಲಸ ಮಾಡಬಾರ್ದಂತ ನಾನು ಅದು ಮಾಡಿದ್ದೆ ಸರ್.
ಅಲ್ಲ, ಈಗ ಮೊಬೈಲ್ ಟಿ ವಿ ಮೊಬೈಲ್ ಇದು ಟಿ ವಿಯಾಗೆಲ್ಲ ಬಂತಂದ್ರಲ್ಲ, ಅದನ್ನ ನೋಡಿ ಅಂದರೆ ನಮ್ಮ ಮರ್ಯಾದೆ ತೆಗಿತದಂತ ಇದು ಮಾಡಿದ್ನ.
ಅವ್ರ
ಹಾಂ.
ಹ್ಞೂ, ಏನಂತ ಹೇಳಿದ?
ಅಲ್ಲ, ಅವ್ನು ಕಂಪ್ಲೇಂಟ್ ಎದಕ್ಕೆ ಕೊಡು ಅಂತ ಹೇಳಿದವ ನಿನಗೆ?
ಎದ್ರ ಸಲ ಕೊಡಂದ?
ಅವ್ನು ಅವ್ನ ಇದು ನೇಮ್ ಸ್ಪಾಯ್ಲ್ ಮಾಡತ್ತವ ಅಂತ ನಮ್ಮ ಮಮ್ಮಿ ಡ್ಯಾಡಿ ಅಂತ ಹೇಳಿ ಅವ್ ನನ್ನ ಮೇಲೆ ಕಂಪ್ಲೇಂಟ್ ಹಾಕ್ಯಾರ ನಿಮ್ಮ ಮಮ್ಮಿ ಡ್ಯಾಡಿ, ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿ ಮೇಲೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ದು.
ಹ್ಞೂ ಹ್ಞೂ
ನೀ ಕೊಡ್ತೀನಿ ಅಂತ ತಪ್ಪಿಸ್ಕೊಂಬಂದಿ.
ಹಾಂ, ಹೌದು.
ನೀವು ಕೊಡ್ತೀನಂತ ಬಂದು. ಹ್ಞೂ
ಅವ್ನ ಮಾತು ಕೇಳಿ ಬಂದಿದ್ದೆ, ಹಿಂಗೆ ಕೊಡ್ತೀನಿ ಸ್ಟೇಟ್ಮೆಂಟ್, ಹಂಗೆ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೆ.
ಹ್ಞೂ
ಮತ್ತು ಅವ್ನು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಹಂಗೆ ಹೇಳಿದ್ದ, ಹಂಗೆ ಕೊಟ್ಟಿಲ್ಲ ಅಂತ.
ಹ್ಞೂ
ಟಾರ್ಚರ್ ಕೊಟ್ಟಿದ್ದ. ಹಾಂ, ಅದು ಬ್ಯಾಡ್ ನ್ಯೂಸ್ ತೋರಿಸೋದು ಅಂತ
ಹ್ಞೂ
ಹ್ಞೂ ಹ್ಞೂ
ಎಂಥ ಕೆಲಸ ಮಾಡಿದ್ದ ನನ್ನ ಜೊತೆ.
ಹ್ಞೂ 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 ಹ್ಞೂ
ಯಾವ ಥರ ಅಂದ್ರೆ ಕಿರುಕುಳ ಯಾವ ಥರ ಕೊಡ್ತಿದ್ರು ನಿನಗೆ?
ಮೊಬೈಲ್ನಾಗ ಸೆಂಡಿಂಗ್ ಮಾಡೋದು ಅಂತ ಕೆಲಸ ಮಾಡಿದ್ದ.
ಹ್ಞೂ ಹ್ಞೂ
ಈಗ ಏನಾರು ಬಂದ್ಮೇಲೆ ಕಂಪ್ಲೇಂಟ್ ಕೊಡ್ತೀಯ ನಮ್ಮ? ಈಗ ಬಂದ್ಮೇಲೆ ಅವನಿಗೆ ಬೆದರಿಕೆ, ಜೀವ ಬೆದರಿಕೆ.
ಹೌದು, ಅವ್ನು ಅವ್ನಿಗೆ ಕಂಪ್ಲೇಂಟ್ ಕೊಡಬೇಕಂತ ನಾನೀಗ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ.
ಹಾಂ
ಅವ್ನ್ಗೆ ಇದು ಎಫ್ ಐ ಆರ್ ಮಾಡಬೇಕು ಅವ್ರಿಗೆ.
ಹಾಂ ಏನು ನ್ಯಾಯ ಬೇಕಾ ನಿನಗೆ ಅವನು?
ನ್ಯಾಯ ಬೇಕೀಗ ನನ್ಗೆ. ನನ್ನ ಎಜುಕೇಷನ್ನು ಸ್ಪಾಯ್ಲ್ ಆತ, ನನ್ನ ಲೈಫ್ ಸ್ಪಾಯ್ಲ್ ಆಯ್ತು. ಅವನ ಬಗ್ಗೆ ನನ್ಗೆ ತಲೆನಾಗ ಏನೇನು ಮಾಡಿದ್ದ ನನ್ಗೆ ಗೊತ್ತು ಸರ್.
ಹಾಂ ಹಾಂ.
ಲೋಗೋ ಡೌನ್. ಅಲ್ಲಮ್ಮ, ಈಗ ಈಗ ಅಲ್ಲಮ್ಮ, ಈಗ ಅವ್ರು ಮದುವೆ ಆಗಿತ್ತಂತ ಗೊತ್ತಿತ್ತಲ್ಲ, ಮತ್ತೆ ಯಾಕೆ ನೀನು ಯಾಕೆ ಇದು ಮಾಡಿದೆ?
ನನ್ಗೆ ಅವ್ನು ಏನು ಹಾಕಿದ್ದ ಜ್ಯೂಸ್ನಾಗ ಅದು ಗೊತ್ತಿಲ್ಲ. ಅವ್ನ ಮಾತು ಕೇಳ್ಕೊಂತ ಹೋಗಿದ್ದೆ.
ಹ್ಞೂ
ಧಮ್ಕಿ ಭಾಳ ಕೊಟ್ಟಿದ್ದ ಅವನು.
ಹ್ಞೂ
ಮತ್ತು ಆಮೇಲೆ ಅವ್ರ ಹೆಂಡತಿ ಬಂದು ನನ್ಗೆ ಹೇಳಿದ್ದು, ಅವ್ನು ಹಿಂಗೆ ಅದಾನ ಹಂಗೆ ಅದಾನ. ಅವಾಗ ನನ್ಗೆ ಭರೋಸಾ ಆತು. ಆ ಹೆಂಡತಿ ಜೊತೆ ಹೆಂಗೆ ಮಾಡಿದ್ದ ಹಂಗೆ ನನ್ನ ಜೊತೆನೂ ಮಾಡಿದ್ದ. ಮತ್ತು ಎರಡು ಮೂರು ಹುಡುಗಿ ಯಂಗ್ ಗರ್ಲ್ಸ್ನು ಹಂಗೆ ಮಾಡಿದ್ದ ಅಂತ ನನಗೂ ಹೇಳಿದ್ದ ಅವನು.
ಹ್ಞೂ ಹ್ಞೂ.
ನಾನು ನಿನ್ನ ಜೊತೆನೂ ಹಂಗೆ ಮಾಡ್ತಿ ಅಂತ ಹೇಳಿ ಹೇಳಿದ್ದ. ನಾನು ಗಾಬರಿ ಆಗಿಬಿಟ್ಟು ನಾನು ಓಡಿ ಬಂದೀನಿ ಅಲ್ಲಿಂದ.